Friends, ನಮ್ಮ ಗಿಡಗಳು ಚೆನ್ನಾಗಿ ಬೆಳಿಬೇಕು ಅಂದರೆ ಅದಕ್ಕೆ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ನೈಟ್ರೋಜನ್ ಚೆನ್ನಾಗಿ ಸಿಗಬೇಕು. ಅಂದರೆ ಯಾವ ಕಾಲಕ್ಕೆ ಎಷ್ಟು ಸಿಗಬೇಕು ಅಷ್ಟೇ ಸಿಗಬೇಕು. ಹಾಗಾಗಿ ನಾನು ಇವತ್ತೊಂದು ನೈಟ್ರೋಜನ್ ಹೆಚ್ಚಿರುವಂಥ ಅಡುಗೆ ಮನೆಯಲ್ಲಿ ಸಿಗುವಂಥ ಒಂದು ಪದಾರ್ಥವನ್ನು ಬಳಸ್ಕೊಂಡು ಫರ್ಟಿಲೈಸರನ್ನು ಮಾಡೋದನ್ನು ಹೇಳ್ತೀನಿ. ಅದನ್ನು ಯಾವ್ಯಾವ ರೀತೀಲಿ ಅಂದರೆ ನಾನಿಲ್ಲಿ ಎರಡು ರೀತಿಯಲ್ಲಿ ಮಾಡಿ ತೋರಿಸಿದ್ದೀನಿ. ಅದನ್ನು ಬಳಸೋದು ಹೇಗೆ, ಮತ್ತು ಅದರಲ್ಲಿ ಏನೇನಿರುತ್ತೆ, ಮತ್ತು ಗಿಡ ಯಾವ ಸೈಜಲ್ಲಿ ಇದ್ದಾಗ ಅದನ್ನು ಹಾಕಬೇಕು, ಅಂದರೆ ಯಾವ ಸ್ಟೇಜಲ್ಲಿದ್ದಾಗ ಅದನ್ನು ಹಾಕ್ಬೋದು, ಯಾವ ಸ್ಟೇಜಲ್ಲಿದ್ದಾಗ ಅದನ್ನು ಹಾಕಬಾರ್ದು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಬನ್ನಿ ನೋಡೋಣ. ಇದು ನೋಡಿ, ನಾವು ಅಡಿಗೆಗೆಲ್ಲ ಬಳಸ್ತೀವಲ್ಲ ಅದೇ ಶೇಂಗಾ, ಕಡಲೆಕಾಳು ಬೀಜ, ಪೀನಟ್, ಗ್ರೌನಟ್ ಅಂತ ಕರಿತೀವಲ್ಲ ಅದೇ ಶೇಂಗಾನೇ ಇದು. ಅದನ್ನೇ ಬಳಸ್ಕೊಂಡು ನಾವಿವತ್ತು ಮಾಡ್ಬೋದು. ಇದು ಶೇಂಗಾ ಎಲ್ಲರ ಮನೆಗಳಲ್ಲೂ ಸಿಗತ್ತೆ, ಆದರೆ ಇದರಲ್ಲಿ ಎಣ್ಣೆ ಅಂಶ ಇರುತ್ತೆ. ಆ ಎಣ್ಣೆ ಅಂಶದಿಂದ ನಮ್ಮ ಗಿಡಗಳಿಗೆ ಒಂದಷ್ಟು ಹಾನಿ ಆಗ್ಬೋದು. ಹಾಗಾಗಿ ಅದನ್ನು ಆ ಎಣ್ಣೆ ತೆಗೆಯೋದು ಹೇಗೆ ಅಂತಾನು ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಇದನ್ನು ಎಣ್ಣೆ ತೆಗೆದಿರುವಂಥ ಸಾಸಿವೆ ಹಿಂಡಿ ಸಿಗತ್ತಲ್ಲ, ಅದೇ ರೀತಿ ಗ್ರೌನಟ್ ಹಿಂಡಿ ಅಂತಲೂ ಸಿಗತ್ತೆ. ಅಂದರೆ ಕೇಕು, ಗ್ರೌನಟ್ ಕೇಕ್ ಅಂತಲೂ ಸಿಗತ್ತೆ. ಅದು ನಿಮಗೆ ಆನ್ಲೈನಲ್ಲಿ ಕೂಡ ಸಿಗತ್ತೆ. ನೀವು ಆನ್ಲೈನಿಂದ ಏನಾದರೂ ತರಿಸ್ಕೊಳ್ಳೋದಾದರೆ ನಾನು ಪ್ರಾಡಕ್ಟ್ ಲಿಂಕನ್ನು ಹಾಕ್ತೀನಿ, ಬೇಕಾದರೆ ಅದನ್ನು ಕ್ಲಿಕ್ ಮಾಡಿ ಫ್ಲಿಪ್ಕಾರ್ಟಿಂದ ತರಿಸ್ಕೋಬೋದು. ಗಾರ್ಡನಿಂಗ್ ಐಟಮ್ಗಳು ಎಲ್ಲವೂ ಸಿಗತ್ತೆ ಫ್ಲಿಪ್ಕಾರ್ಟಲ್ಲಿ. ನೋಡಿ, ಈ ರೀತಿ ಇರುತ್ತೆ. ಅದನ್ನು ಎಣ್ಣೆ ತೆಗೆದ ಮೇಲೆ ಇರುವಂಥ ವೇಸ್ಟೇಜ್ ಇದು. ಹಾಗಾಗಿ ಅದನ್ನು ನಾವು ನಮ್ಮ ಗಿಡಗಳಿಗೆ ಹಾಕೋದ್ರಿಂದ ನಮ್ಮ ಗಿಡಗಳ ಗ್ರೋತ್ ಹೆಚ್ಚಾಗತ್ತೆ. ಇದರಲ್ಲಿ ನೈಟ್ರೋಜನ್, ಫಾಸ್ಫರಸ್, ಪೊಟ್ಯಾಷಿಯಂ ಇರುತ್ತೆ. ಆದರೆ ಪೊಟ್ಯಾಷಿಯಂ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ, ನೈಟ್ರೋಜನ್ 7% ಇರುತ್ತೆ. ಹಾಗಾಗಿ ನಾವು ಇದನ್ನು ಹಾಕೋದ್ರಿಂದ ನಮ್ಮ ಗಿಡಗಳ ಚೆನ್ನಾಗಿ ಹಸಿರಾಗಲಿಕ್ಕೆ, ಫೋಟೋಸಿಂಥಸಿಸ್ ಕ್ರಿಯೆ ಚೆನ್ನಾಗಿ ಆಗಲಿಕ್ಕೆ ಇದು ಹೆಲ್ಪ್ ಆಗತ್ತೆ. ಹಾಗಾಗಿ ಇದರಲ್ಲಿ ನೈಟ್ರೋಜನ್ ಹೆಚ್ಚಿರೋದ್ರಿಂದ ಕೆಲವೊಂದು ಸಂದರ್ಭಗಳಲ್ಲಿ ನಾವು ಗಿಡಗಳಿಗೆ ಇದನ್ನು ಹಾಕೋದು ಬೇಕಾಗಲ್ಲ, ಹಾಕಿದರೆ ಒಂದಷ್ಟು ಇಫೆಕ್ಟ್ ಆಗ್ಬೋದು. ಹಾಗಾಗಿ ನಾವು ಇದನ್ನು ಬಳಸೋವಾಗ ಅದನ್ನು ತಿಳಿದಿಟ್ಕೊಂಡ್ರೆ ಒಳ್ಳೆಯದು. ಈ ಶೇಂಗಾನ ಯಾವ ರೀತಿ ಬಳಸೋದು ಅಂತ ತೋರಿಸ್ತೀನಿ. ನಾವು ಈ ಶೇಂಗಾವನ್ನು ಮಿಕ್ಸಿಗೆ ಹಾಕಿ ಚೆನ್ನಾಗಿ ಪೌಡ್ರ್ ಮಾಡ್ಕೋಬೇಕು. ಈ ರೀತಿ ಆಗಿದೆ ನೋಡಿ, ಈ ರೀತಿ ಆಗತ್ತೆ. ಸ್ವಲ್ಪ ಎಣ್ಣೆ ಅಂಶ ಎಲ್ಲ ಇರುತ್ತಲ್ಲ, ಹಾಗಾಗಿ ಇದನ್ನು ಮುದ್ದೆ ಮುದ್ದೆ ಥರ ಆಗತ್ತೆ. ಅದನ್ನು ನಾವು ನೋಡಿ ಈ ರೀತಿ ಪೇಪರು, ನಾನು ಟಿಶ್ಯೂನ 2 ಲೇಯರ್ ತೊಗೊಂಡಿದ್ದೀನಿ ಮತ್ತು ಪೇಪರ್ ಕೂಡ 2 ಲೇಯರ್ ತೊಗೊಂಡಿದ್ದೀನಿ. ಈ ರೀತಿ ಸ್ವಲ್ಪ ದಪ್ಪನಾಗಿ ಪೇಪರ್ ಅಥವಾ ಬಟ್ಟೆನ ಇಟ್ಟು ಅದರೊಳಗಡೆ ಈ ಪೌಡ್ರನ್ನು ಇಟ್ಟು ಸುತ್ತಿ ಇಟ್ಟರೆ ಅದರೊಳಗಿರುವಂಥ ಆಯಿಲ್ ಅಂಶ ಎಲ್ಲ ಈ ಪೇಪರ್ ಹೀರ್ಕೊಂಡಿರತ್ತೆ ಅಥವಾ ಬಟ್ಟೆ ಹೀರ್ಕೊಂಡಿರತ್ತೆ. ಹೀರ್ಕೊಂಡು ಅದರೊಳಗಿರುವಂಥ ಎಣ್ಣೆ ಅಂಶ ಕಡಿಮೆ ಆಗತ್ತೆ. ಹಾಗಾಗಿ ಇದನ್ನು ನೀವು 2 ದಿವಸ ಅಥವಾ 3 ದಿವಸ ಹೀಗೆ ಇಟ್ಟು ನೋಡಿ, ನಾನಿಲ್ಲಿ 2 ದಿವಸ ಇಟ್ಟಿದ್ದೀನಿ. ಆಮೇಲೆ ಇದನ್ನು ಯೂಸ್ ಮಾಡ್ಬೋದು. ಹಾಗೆ ಮಾಡಿದರೆ ಸ್ವಲ್ಪ ಮಟ್ಟಿಗೆ ಅದರಲ್ಲಿರುವಂಥ ಎಣ್ಣೆ ಅಂಶ ಆ ಪೌಡ್ರಲ್ಲಿ ಕಡಿಮೆ ಆಗತ್ತಲ್ಲ, ಆಗ ಗಿಡಗಳಿಗೆ ಅದನ್ನು ನಾವು ಯೂಸ್ ಮಾಡಿದರೆ ಏನೂ ಅಷ್ಟೊಂದು ಇಫೆಕ್ಟ್ ಆಗಲ್ಲ, ಅಂದರೆ ಹಾನಿ ಆಗಲ್ಲ. ಕೆಲವೊಂದು ಸಾರಿ ಇರುವೆಗಳು ಬರುತ್ತಲ್ಲ, ಹಾಗಾಗಿ ನೋಡಿ ಈ ರೀತಿ ಆಗಿದೆ. ನೀವು ಬೇಕಾದರೆ ಇದನ್ನು ಮತ್ತೆ ಸ್ಟೋರ್ ಮಾಡಿಡ್ತೀರಾ ಅಂದರೆ ಈ ಪೇಪರ್ನ ತೆಗೆದು ಮತ್ತೆ ಬೇರೆ ಪೇಪರಲ್ಲಿ ಹಾಕಿ ಸುತ್ತಿ ಇಟ್ಕೋಬೋದು. ನಾನು ಇವತ್ತು ಇದನ್ನು ಹೀಗೆ ಯೂಸ್ ಮಾಡೋದನ್ನು ತೋರಿಸ್ತೀನಿ. ನೋಡಿ ಈ ರೀತಿ ಆಗಿದೆ. ನೋಡೋಣ ಎಷ್ಟು ಹಾಕೋದು ಅಂತ ತೋರಿಸ್ತೀನಿ. ನೋಡಿ ಇದೆಷ್ಟು ಅರ್ಧದಷ್ಟು ಎಣ್ಣೆ ಆದರೂ ಕಡಿಮೆ ಆಗಿರುತ್ತೆ ಇದರಲ್ಲಿ. 2 ದಿವಸಕ್ಕೆ ಅರ್ಧದಷ್ಟು ಕಡಿಮೆ ಆಗಿದೆ. ನೀವು ಇನ್ನೊಂದು 4 ದಿವಸ ಇಟ್ಟರೆ ಇನ್ನೂ ಮತ್ತೆ ಉಳಿದಿರೋ ಎಣ್ಣೆ ಅಂಶ ಕೂಡ ಕಡಿಮೆ ಆಗುತ್ತೆ. ಇದನ್ನು ನಾವು ಈಗ ಗಿಡಗಳಿಗೆ ಹಾಕಬಹುದು. ಈ ರೀತಿ ಮಾಡಿ ನೀವು ಇದನ್ನು ಪಾಟಿಂಗ್ ಮಿಕ್ಸ್ಗೆ ಸ್ವಲ್ಪ ಇಷ್ಟು ಪ್ರಮಾಣದಲ್ಲಿ, ಒಂದು ಪಾಟ್ಗೆ ಇಷ್ಟನ್ನು ಪ್ರಮಾಣದಲ್ಲಿ ಹಾಕಿ ಪಾಟಿಂಗ್ ಮಿಕ್ಸ್ ಕೂಡ ಮಾಡ್ಕೋಬೋದು. ಮತ್ತು ನೀವು ಯಾವುದಾದ್ರೂ ಗಿಡಕ್ಕೆ ಕೂಡ ಹಾಕ್ಬೋದು. ನೀವು ಮಣ್ಣನ್ನು ಸ್ವಲ್ಪ ಲೂಸ್ ಮಾಡಿಕೊಂಡು ಆ ಮಣ್ಣನ್ನು ಕೆದರ್ಕೊಂಡು ಒಂದು ಲೇಯರ್ ಮಣ್ಣನ್ನು ತೆಕ್ಕೊಂಡು ಕೆಳಗಡೆ 1 ಸ್ಪೂನು ಅಥವಾ 2 ಸ್ಪೂನು ಗಿಡದ ಸೈಜ್ ನೋಡಿಕೊಂಡು ಗಿಡ ದೊಡ್ಡದಾಗಿದೆ ಅಂತ ಕಂಡ್ರೆ ನೀವು 2 ಸ್ಪೂನ್ ಹಾಕಿ. ಇಲ್ಲಿ ತುಂಬ ಚಿಕ್ಕ ಗಿಡ, ಹಾಗಾಗಿ ನಾನು ಇಷ್ಟೇ ಹಾಕಿದ್ದೀನಿ. ಇದು ನಾನು ರೀಪಾಟಿಂಗ್ ಮಾಡಿ ತುಂಬ ದಿನ ಆಗಿಲ್ಲ, ಹಾಗಾಗಿ ಹಾಕ್ತಾ ಇದ್ದೀನಿ. ರೀಪಾಟಿಂಗ್ ಮಾಡಿ ಅಥವಾ ಕಟಿಂಗ್ ಮಾಡಿದಾಗ ನೀವು ಇದನ್ನು ಹಾಕಿದರೆ ಹೊಸ ಚಿಗುರು ಬರಲಿಕ್ಕೆ ಹೆಲ್ಪ್ ಆಗತ್ತೆ. ಹಾಗಾಗಿ ನೋಡಿ ಇದು ಕೂಡ ಹೂವಾಗಿ ಮುಗಿತಾ ಇದೆ. ಈಗ ನಾನು ಅದನ್ನು ಕಟ್ ಮಾಡಬೇಕು, ಹಾಗಾಗಿ ಈ ಗಿಡಕ್ಕೂ ಕೂಡ ನಾನು ಇದನ್ನು ಹಾಕ್ತೀನಿ. ನೋಡಿ ಮಣ್ಣನ್ನೆಲ್ಲ ಸ್ವಲ್ಪ ಬಿಡಿಸ್ಕೊಂಡು ಕೆಳಗಡೆ ಹಾಕಿ ಮತ್ತೆ ಆ ಮಣ್ಣನ್ನು ಮುಚ್ಚಿಬಿಡ್ತೀನಿ. ಆ ರೀತಿ ಹಾಕೋದ್ರಿಂದ ಮತ್ತೆ ಮತ್ತೆ ನಾವು ನೀರನ್ನು ಹಾಕ್ತೀವಿ, ಆಗ ಚೆನ್ನಾಗಿರುತ್ತೆ. ನೀವು ತುಂಬ ಮಳೆ ಬರೋ ಟೈಮಲ್ಲೆಲ್ಲ ಈ ರೀತಿ ಡ್ರೈ ಆಗಿರುವಂಥ ಫರ್ಟಿಲೈಸರನ್ನೇ ಹಾಕಿ ಲಿಕ್ವಿಡ್ ಹಾಕೋ ಅವಶ್ಯಕತೆ ಇರಲ್ಲ ತುಂಬ ಮಳೆ ಬರೋ ಟೈಮಲ್ಲಿ. ಹಾಗಾಗಿ ನೀವು ಈ ರೀತಿ ಹಾಕ್ಬೋದು. ಮಳೆ ಇಲ್ಲದ ಇರೋ ಟೈಮಲ್ಲಿ ನಾವು ಇದನ್ನು ಹಾಕ್ಬೋದು. ನೋಡಿ ಹಾಗೆ ನಾವು ಇದನ್ನು ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ಹೆಚ್ಚು ಪರಿಣಾಮ ಇರುತ್ತೆ. ನಾವು ಈ ಚಳಿಗಾಲ ಮತ್ತು ಬೇಸಿಗೆ ಕಾಲದಲ್ಲೆಲ್ಲ ಲಿಕ್ವಿಡ್ ಮಾಡಿ ಹಾಕೋದ್ರಿಂದ ನಮ್ಮ ಗಿಡಗಳಿಗೆ ಗ್ರೋತ್ ಚೆನ್ನಾಗಿ ಬರುತ್ತೆ. ಹಾಗಾಗಿ ಲಿಕ್ವಿಡ್ ಮಾಡಿ ಹಾಕೋಕ್ಕೆ ನಾನಿಲ್ಲಿ 1 ಲೀಟರ್ ನೀರನ್ನು ತೊಗೊಂಡಿದ್ದೀನಿ. 1 ಲೀಟರ್ ನೀರಿಗೆ ನಾನಿಲ್ಲಿ 2 ಅಥವಾ 3 ಸ್ಪೂನ್ ಹಾಕಿದರೆ ಸಾಕಾಗತ್ತೆ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಅದು ಗಂಟು ಗಂಟಿರತ್ತಲ್ಲ, ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ನಾವು ಇದನ್ನು 2 ದಿವಸ ಅಥವಾ 3 ದಿವಸ, ಅಂದರೆ ಬೇಸಿಗೆ ಕಾಲದಲ್ಲೆಲ್ಲ ನೀವು 2 ದಿವಸಕ್ಕೆ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ಮಳೆಗಾಲದ ಟೈಮಲ್ಲಿ ನೀವು ಒಳಗಿಟ್ಕೊಂಡಿರೋವಂಥ ಗಿಡ, ಅಂದರೆ ಸೇವಂತಿಗೆ ಗಿಡ, ಇವನ್ನೆಲ್ಲ ನಾವು ಸ್ವಲ್ಪ ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೊಂಡಿರ್ತೀವಲ್ಲ, ಆ ಗಿಡಕ್ಕೆ ಹಾಕೋವಾಗ ಕೂಡ ನೀವು 2-3 ದಿವಸದ ನಂತರ ಎಲ್ಲ ಹಾಕ್ಬೋದು. ಆದರೆ ಇದನ್ನು ನಾವು ಸ್ಟೋರ್ ಮಾಡಿಟ್ಕೊಳ್ಳೋ ಬೇಕಾಗಲ್ಲ, ಯಾಕಂದರೆ ಸ್ಟೋರ್ ಮಾಡಿಟ್ಕೊಂಡ್ರೆ ತುಂಬ ವಾಸನೆ ಬಂದುಬಿಡತ್ತೆ. ನೀವು ಅದನ್ನು 7 ದಿವಸದ ಒಳಗಡೆ ಹಾಕಿದರೆ ಒಂದು ಪ್ರಮಾಣದಲ್ಲಿ ವಾಸನೆ ಇರುತ್ತೆ, ಅಲ್ಲಿ ಜೀವಾಣುಗಳು ಕೂಡ ಹೆಚ್ಚಿರುತ್ತೆ. ಇದನ್ನು ಬಿಸಿಲು ಬರದೇ ಇರುವಂಥ ಜಾಗದಲ್ಲೇ ಇಡಬೇಕಾಗತ್ತೆ. 2 ದಿವಸದ ನಂತರ 7 ದಿವಸದ ಒಳಗಡೆ ನೀವು ಯಾವಾಗ ಬೇಕೋ ಆವಾಗ ನೀವು ಇದನ್ನು ಯೂಸ್ ಮಾಡ್ಬೋದು. ನೋಡಿ ನಾನಿಲ್ಲಿ 5 ಲೀಟರ್ ನೀರನ್ನು ತಗೊಂಡಿದ್ದೀನಿ. ಹಾಗೆ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಹಾಕೋದು ಹೇಗೆ ಅಂತ ತೋರಿಸ್ತೀನಿ.
ನೋಡಿ, ಈಗ 2 ದಿವಸಕ್ಕೆಲ್ಲ ಎಷ್ಟು ಚೆನ್ನಾಗಿ ಅದು ಫರ್ಮೆಂಟೇಷನ್ ಆಗಿದೆ ಅಂತ. ಈಗ ನಾನು ಅದನ್ನು ಹಾಕ್ಬೋದು. ಈ ರೀತಿ ಆದಮೇಲೆ ಹಾಕಿ. ಅದು ನಾವು ಯಾವ ದಿವಸ ಲಿಕ್ವಿಡ್ ಮಾಡಿರ್ತೀವೋ ಅದೇ ದಿನ ಹಾಕೋದು ಬೇಡ, ಯಾಕಂದರೆ ಅದು ಪರ್ಮೆಂಟ್ ಆದರೆ ಒಂದಷ್ಟು ಜೀವಾಣುಗಳು ಹೆಚ್ಚಿರುತ್ತೆ. ಹಾಗಾಗಿ ನಾವು ಆ ಟೈಮಲ್ಲಿ ಹಾಕ್ಬೋದು. ನೋಡಿ, ಈ ರೀತಿ ನಾನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಲ್ಲಿ ನಾವು 5 ಲೀಟರ್ ನೀರಿಗೆ, ಇದು 250 ml ಮಗ್ಗು, ಅದರಲ್ಲಿ ನಾನು 2 ಮಗ್ಗನ ಹಾಕ್ತೀನಿ. ಅಂದರೆ ಅರ್ಧ ಲೀಟ್ರ್ ಆಗುವಷ್ಟು ಹಾಕ್ತೀನಿ 5 ಲೀಟ್ರಿಗೆ. ನಾವಿಲ್ಲಿ 10:1 ರೇಷ್ಯದಲ್ಲಿ ತಗೋಬೇಕಾಗತ್ತೆ. ಅಂದರೆ ನೀವು 10 ಲೀಟ್ರ್ ನೀರನ್ನು ತಗೊಂಡ್ರೆ 1 ಲೀಟ್ರು ಈ ಲಿಕ್ವಿಡನ್ನು ತಗೋಬೇಕು. ಆ ರೀತಿ ಪ್ರಮಾಣದಲ್ಲಿ ಮಾಡಿ ನಮ್ಮ ಗಿಡಗಳಿಗೆ ಹಾಕ್ಬೋದು. ನಾವು ಇದು ತುಂಬ ಟೆಂಪ್ರೇಚರ್ ಜಾಸ್ತಿ ಇರೋ ಟೈಮಲ್ಲಿ ಇದನ್ನು ಹಾಕೋದು ಬೇಡ, ಯಾಕಂದರೆ 32 ಡಿಗ್ರಿ ಎಲ್ಲ ಇರುತ್ತಲ್ಲ, ಆ ಟೈಮಲ್ಲಿ ಕೂಡ ನಾವು ಹಾಕೋದು ಬೇಡ ಈ ಲಿಕ್ವಿಡನ್ನು. ಮತ್ತು ನಾವು ಎಲ್ಲ ಟೈಮಲ್ಲೂ, ಉಳಿದ ಎಲ್ಲ ಟೈಮಲ್ಲೂ ನಾವು ಈ ಲಿಕ್ವಿಡನ್ನು ಹಾಕ್ಬೋದು. ತುಂಬ ಟೆಂಪ್ರೇಚರ್ ಇರೋ ಟೈಮಲ್ಲಿ ಹಾಕಬಾರ್ದು. ಮತ್ತು ನೋಡಿ, ಈ ರೀತಿ ಹಳದಿಯಾಗಿರುತ್ತಲ್ಲ ಎಲೆಗಳು, ಆ ಟೈಮಲ್ಲಿ ಹಾಕಿ, ರೀಪಾಟಿಂಗ್ ಮಾಡಿದಾಗ ಹಾಕಿ, ಗಿಡ ಹಸಿರಾಗತ್ತೆ. ಮತ್ತು ಈ ಹೂವಾಗಿ ಇರೋವಂಥ ಗಿಡಗಳಿಗೆ ಹಾಕೋದು ಬೇಕಾಗಲ್ಲ, ಹಾಕಬೇಡಿ ಅಂತಲೇ ಹೇಳ್ತೀನಿ. ಈ ಹೂವಾಗಿ ಮುಗಿದ ಮೇಲೆ ನಾವು ಇದನ್ನು ಹಾಕಬೇಕು. ನಾವು ಈ ಲಿಕ್ವಿಡನ್ನು ತಿಂಗಳಿಗೆ ಒಂದು ಸಾರಿ ಹಾಕಿದರೂ ಸಾಕಾಗತ್ತೆ, ತುಂಬ ಹಾಕೋದು ಬೇಕಾಗಲ್ಲ. ಯಾವುದೇ ಗಿಡ ಚೆನ್ನಾಗಿ ಗ್ರೋತ್ ಬರಲಿಲ್ಲ ಅಂದರೆ ಮಾತ್ರ ಆ ಗಿಡಕ್ಕೆ 15 ದಿವಸಕ್ಕೊಂದ್ಸತಿ ಹಾಕ್ಬೋದು. ನೋಡಿ, ಈ ರೀತಿ ಇಂಡೋರ್ ಪ್ಲ್ಯಾಂಟಿಗೆ ನೈಟ್ರೋಜನ್ ತುಂಬ ಬೇಕಾಗಲ್ಲ, ಯಾಕಂದರೆ ಅದು ಹಸಿರಾಗಿರುತ್ತೆ ಮತ್ತು ನಾವು ಮಣ್ಣಲ್ಲಿ ಗೊಬ್ಬರದಲ್ಲಿರೋವಂಥ ನೈಟ್ರೋಜನ್ನೇ ಸಾಕಾಗತ್ತೆ. ಹಾಗಾಗಿ ಈ ರೀತಿ ಇಂಡೋರ್ ಪ್ಲ್ಯಾಂಟ್ಗಳಿಗೆ ನಾವು ಹಾಕೋದು ಬೇಕಾಗಲ್ಲ. ಮತ್ತು ನಾವು ರೀಪಾಟಿಂಗ್ ಮಾಡ್ತೀವಲ್ಲ, ಆಗ ನಾವು ಈ ಲಿಕ್ವಿಡನ್ನು ಹಾಕೋದ್ರಿಂದ ಹೊಸ ಚಿಗುರು ಬರುತ್ತೆ. ನಾವು ಪಿಂಚಿಂಗ್ ಮಾಡ್ತೀವಲ್ಲ, ಆ ಟೈಮಲ್ಲಿ ಹಾಕೋದ್ರಿಂದ ಕೂಡ ಹೊಸ ಚಿಗುರು ಬೇಗ ಬರುತ್ತೆ ಮತ್ತು ಗ್ರೋತ್ ಚೆನ್ನಾಗಿ ಬರುತ್ತೆ. ನೋಡಿ, ಈ ರೀತಿ ನಾವು ರೀಪಾಟಿಂಗ್ ಮಾಡಿದ್ನಲ್ಲ ಡೇರೆ ಗಿಡ, ಅದಕ್ಕೂ ಕೂಡ ನಾನು ಇದಕ್ಕೆ ಹಾಕ್ತೀನಿ. ನಾವು ಗಿಡದ ಸೈಜ್ ನೋಡಿಕೊಂಡು, ಪಾಟಿನ ಸೈಜ್ ನೋಡಿಕೊಂಡು ನಾನಿಲ್ಲಿ ಹಾಕ್ತೀನಿ. ಕೆಲವೊಂದು ಸೇವಂತಿಗೆ ಗಿಡಗಳ ತೇವಾಂಶ ಜಾಸ್ತಿ ಇತ್ತು, ಹಾಗಾಗಿ ಸ್ವಲ್ಪ ಕಡಿಮೆನೇ ಹಾಕಿದ್ದೀನಿ ನಾನಿಲ್ಲಿ. ಇದು ನಾನು ನಿನ್ನೆ ನೀರು ಹಾಕಿರೋದು, ಆದರೂ ಕೂಡ ಈಗ ಮಳೆಗಾಲ ಆಗಿರೋದ್ರಿಂದ ಆರಲಿಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕಿದ್ದೀನಿ. ಗಿಡಕ್ಕೆ ಎಷ್ಟು ಬೇಕು ಅಂತ ನೋಡಿಕೊಂಡು ನಾವು ಹಾಕೋದು ತುಂಬ ಒಳ್ಳೆಯದು. ಇದು ಕೂಡ ಸ್ವಲ್ಪ ಒಳಗಡೆನೇ ಇಟ್ಟಿದ್ದೀನಿ. ದಾಸವಾಳ ಗಿಡ ನಾನು ಬಡ್ ಕಟ್ಟಿ ಬೆಳೆಸಿರೋದು. ಕೆಲವೊಂದು ಚೆನ್ನಾಗಿರುವಂಥ ಗಿಡಗಳನ್ನು ನಾನು ಸ್ವಲ್ಪ ಮಳೆ ನೀರು ತಾಗದೇ ಇರುವಂಥ ಜಾಗದಲ್ಲಿ ಇಟ್ಕೊಂಡಿದ್ದೀನಿ, ಹಾಗಾಗಿ ಅವಕ್ಕೆಲ್ಲ ಇದನ್ನು ನಾನು ಹಾಕ್ತೀನಿ. ಈಗ 2 ದಿವಸದಿಂದ ಮಳೆ ಬಂದಿರಲಿಲ್ಲ, ಹಾಗಾಗಿ ಈ ಗುಲಾಬಿ ಗಿಡಗಳಿಗೂ ನಾನು ಇದನ್ನು ಹಾಕ್ತೀನಿ. ಈ ರೀತಿ ಹೊಸ ಚಿಗುರು ಬರುತ್ತಲ್ಲ, ಅಂಥ ಗಿಡಗಳಿಗೆ ಹಾಕಿದರೆ ಸ್ಟ್ರೆಂತ್ ಆಗಿ ಚಿಗುರುಗಳು ಬರುತ್ತೆ. ಮತ್ತು ನಾವು ಇದನ್ನು ಯಾವ ಗಿಡಕ್ಕೆ ಹಾಕಬಾರ್ದು ಅಂದರೆ, ಈ ಸಣ್ಣ ಸಣ್ಣ ಸಸಿಗಳಿರುತ್ತಲ್ಲ, ಆ ರೀತಿ ಸಸಿಗಳು, ನಾವು ತರಕಾರಿ ಸಸಿನೆಲ್ಲ ಹಾಕ್ತೀವಲ್ಲ, ಆ ರೀತಿ ಚಿಕ್ಕ ಸಸಿಗೆಲ್ಲ ನಾವು ಇದನ್ನು ಹಾಕಬಾರ್ದು, ಗಿಡ ಹಾಳಾಗ್ಬಿಡತ್ತೆ. ನೋಡಿ, ನಾನಿಲ್ಲಿ ಎಲ್ಲ ಗಿಡಗಳನ್ನು ಕಟಿಂಗ್ ಮಾಡಿದ್ದೀನಿ.
ಆ ಟೈಮಲ್ಲಿ ಹಾಕಿದರೆ ಬೇಗ ಗ್ರೋತ್ ಬರುತ್ತೆ. ಮತ್ತು ತರಕಾರಿ ಎಲ್ಲ ಗಿಡಗಳಿಗೂ ನಾವು ಇದನ್ನು ಯೂಸ್ ಮಾಡ್ಬೋದು. ತರಕಾರಿ, ಹಣ್ಣಿನ ಗಿಡ, ಹೂವಿನ ಗಿಡ ಎಲ್ಲ ಗಿಡಗಳಿಗೂ ಹಾಕ್ಬೋದು ನಾವು ಇದನ್ನು. ಆದರೆ ನಾವು ಕಟಿಂಗ್ ಮಾಡಿದಾಗ ಮತ್ತು ಅದನ್ನು ರೀಪಾಟಿಂಗ್ ಮಾಡಿದಾಗ ಎಲ್ಲ ಹಾಕಿದರೆ ಹೆಚ್ಚು ಪ್ರಯೋಜನಗಳು ಕಾಣಿಸುತ್ತೆ. ತುಂಬ ಹೂ ಇರುವಂಥ ಗಿಡ ಅಥವಾ ಹೂ ಕಾಯಿ ಆಗಿರುವಂಥ ಗಿಡಗಳಿಗೆ ಹಾಕಬಾರ್ದು. ಈ ಕೆಲವೊಂದು ಗಿಡಗಳು ಹಳದಿ ಆಗತ್ತಲ್ಲ, ಆ ಟೈಮಲ್ಲಿ ನಾವು ಅದನ್ನು ಹಾಕೋದ್ರಿಂದ ಆ ಹಳದಿ ಗಿಡ ತುಂಬ ಚೆನ್ನಾಗಿ ಗ್ರೋತ್ ಆಗತ್ತೆ. ಇವಕ್ಕೆಲ್ಲ ನೀವು ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾನು ಶೇಂಗಾ ಮತ್ತು ಅದನ್ನು ಹೇಗೆ ಬಳಸೋದು ಮತ್ತು ಯಾವ ಗಿಡಕ್ಕೆ ಹಾಕಬಾರ್ದು, ಯಾವ ಗಿಡಕ್ಕೆ ಹಾಕಬೇಕು ಅನ್ನೋದನ್ನು ಒಂದಷ್ಟು ಮಾಹಿತಿ ಹೇಳಿದ್ದೀನಿ.
ಹಾಕ್ಬೋದು.
ಇನ್ನೇನಾದರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಮಾಡದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ. Thank you for watching. Bye.